ಸರ್, ಇನ್ನೊಂದು ಪ್ರಶ್ನೆ ಈಗ ಈಚೆಗೆ ಆಗಿರುವಂಥದ್ದು. ಈಗ ನಾವು ಜನಪ್ರತಿನಿಧಿಗಳು, ಜನಪ್ರತಿನಿಧಿಗಳಿಗೆ ಚುನಾವಣೆ ಪ್ರಚಾರಕ್ಕೆ ಹೋಗಲಿಕ್ಕೆ ಅವಕಾಶ ಮಾಡಿಕೊಡುತ್ತೆ ನ್ಯಾಯಾಂಗ ವ್ಯವಸ್ಥೆ. ಈಗ ಈಗ ಎಲ್ಲರಿಗೂ ಸಾಮಾನ್ಯ ಕೈದಿಗೂ ಅನಿಸುತ್ತೆ ಅಥವಾ ಸಾಮಾನ್ಯ ಜನರಿಗೂ ಅನಿಸುತ್ತೆ, ನಾನೀಗ ಜನಪ್ರತಿನಿಧಿ ಆದರೆ ನಾನು ಸಹ ಜೈಲಲ್ಲಿ ಜೈಲಿಂದ ಹೋಗಿ ನಾನು ಪ್ರಚಾರ ಮಾಡಿ ಬರ್ಬೋದು ಅಥವಾ ಹೊರಗೆ ಹೋಗ್ಬೋದು ಅಂತೇಳಿ. ಏನೇ ಏನು ಹೇಳ್ತೀರಾ ಸರ್ ಈ ವ್ಯವಸ್ಥೆಗೆ?
ಒಂದ ಈ ಒಂದು ಪ್ರಿನ್ಸಿಪಲ್ ಎಲ್ಲರಿಗೂ ಅಪ್ಲೈ ಆಗಬೇಕು.
ಹೌದು,
ಆತ ರಾಜಕಾರಣಿ ಇಲ್ಲದೆ ಇರ್ಬೋದು, ಆತ ಜೈಲಿಗೆ ಹೋದ ತಕ್ಷಣ ಹೇಳ್ಬೋದು ಚುನಾವಣೆ ಬಂತು, ನಾನು ಪ್ರಚಾರ ಮಾಡೋಕ್ಕೆ ಹೋಗಬೇಕು, ನಮ್ಗೆ ಬೇಲ್ ಕೊಡಿ ಅಂದರೆ ಕೊಟ್ಟೆ ಕೊಡಬೇಕಾಗ್ತದೆ.
ಹಾಂ,
ಇಲ್ಲದೇ ಇದ್ದರೆ ಅಂಥ ಪ್ರಿನ್ಸಿಪಲ್ ಇರಬಾರ್ದು ನನ್ನ ಅನಿಸಿಕೆಯಲ್ಲಿ.
ಇರಬಾರ್ದು. ಹೌದು
ಈ ಪ್ರಚಾರ ಮಾಡುವುದು ಅದು ನನ್ನ ಅನಿಸಿಕೆಯಲ್ಲಿ ಫಂಡಮೆಂಟಲ್ ರೈಟ್ ಅಲ್ಲ, ಮೂಲಭೂತ ಹಕ್ಕಲ್ಲ. ಚುನಾವಣೆಗೆ ನಿಲ್ಲುವುದು ಒಂದು ಸ್ಟ್ಯಾಚ್ಯುಟರಿ ರೈಟ್ ಅದು ಅದು ಇರ್ಬೋದು. ಯಾಕಂತ ನಾನು ಹೇಳಿದೆ, ಸುಳ್ಳು ಅಪವಾದಗಳು ಇರ್ಬೋ ಇರ್ಬೋದು ಅನ್ನೋ ಒಂದು ಹಿನ್ನೆಲೆಯಲ್ಲಿ ಇರ್ತದೆ.
ಹೌದು ಹೌದು
ಅದಕ್ಕಾಗಿ ನನ್ನದೇ ಆದ ಬೇಲ್ ಕೊಡುವಾಗ ಆ ಒಂದು ತಪ್ಪು ಮಾಡಿದ ಶಿಕ್ಷೆ ಅದರ ಇದನ್ನು ನೋಡಬೇಕು, ಸೀರಿಯಸ್ನೆಸ್ ನೋಡಬೇಕು. ಏಳು ವರ್ಷಕ್ಕಿಂತ ಜಾಸ್ತಿ ಶಿಕ್ಷೆ ಆಗುವಂಥ ತಪ್ಪು ಮಾಡಿದರೆ ಅದಕ್ಕೆ ಬೇಲ್ ಕೊಡಬಾರ್ದು.
ಕೊಡ್ಬಾರ್ದು.
ಕೊಡಬೇಕಾದ್ರೆ ಅದಕ್ಕೆ ಎಕ್ಸೆಪ್ಷನ್, ಮನೆಯಲ್ಲಿ ಏನಾದರೂ ಒಂದು ಅಪ ಇದಾದರೆ, ಟ್ರಾಜೆಡಿ ಆದರೆ, ಮನೆಯಲ್ಲಿ ಏನಾದರೂ ಒಂದು ಮಗಳಿಗೆ ಮದುವೆ ಇದ್ದಿದ್ದರೆ ಅದಕ್ಕೆ ಕೊಡಬೇಕು, ಇಷ್ಟು ದಿವಸ ಅಂತ ಮಾತ್ರ ಕೊಡಬೇಕು ಹೊರತು ಇತರ ಹುಟ್ಟುಹಬ್ಬಕ್ಕೆ ಇದಕ್ಕೆ ಎಲ್ಲ ಕೊಡೋದು ನನ್ನ ಅನಿಸಿಕೆಯಲ್ಲಿ ಸರಿಯಲ್ಲ ಇದು.
ಹೌದಾ, ಹೌದು, ಓಕೆ. ಶಾಲಾ ಮಕ್ಕಳಿಗೆ ಎಲ್ಲ ಹೋಗಿ ಈಗ ಅದು ಸದ್ವಿಚಾರ ಪ್ರಸರಣ, ಅವರಿಗೆ ಸ್ಫೂರ್ತಿ ತುಂಬುವಂಥ ಕೆಲಸ ನೀವು ನೀವೀಗ ಮಾಡ್ತಿದ್ದೀರಾ, ಪ್ರವೃತ್ತಿ ಜೀವನದಲ್ಲಿ ನೀವು ಅದು ಮಾಡ್ತಿದ್ದಾರೆ. ಈಗ ನಿಮಗೆ ಯಾವುದಾದ್ರೂ ಈಗ ನಿಮ್ಮ ನಿಮ್ಮ ವೃತ್ತಿಯಲ್ಲಿ, ನಿಮ್ಮ ಜೀವನದ ವೃತ್ತಿಯಲ್ಲಿ ತುಂಬ ನೀವು ಸೇವಾ ಆ್ಯಕ್ಟಿವಿಟೀಸನ್ನೆಲ್ಲ ಮಾಡಿದ್ದೀರಾ, ಅಂಥದ್ರಲ್ಲಿ ಯಾವುದಾದ್ರೂ ಒಂದು ವಿಶೇಷವಾದದ್ದು ವಿಚಾರಗಳು, ಸಂದರ್ಭಗಳು ಯಾವುದಿದೆ ಸರ್? ಅಂದರೆ ತುಂಬ ಜನರಿಗೆ ನೀವು ಸಹಾಯ ಮಾಡಿದ್ದೀರಾ. ನೀವು ನೀವು ಹೇಳಿದ ಇಡೀ ಲೋಕಾಯುಕ್ತ ಹುದ್ದೆಯಲ್ಲಿ ಮಾನವೀಯತೆಯನ್ನು ತೋರಿಸಲಿಕ್ಕೆ ಮತ್ತು ಅದೊಂದು ವಿಶೇಷ ಅವಕಾಶ ಅದರಲ್ಲಿ ಇದೆ ಅಂತೇಳಿ ಯಾವ ಯಾವ ಸಂದರ್ಭದಲ್ಲಿ ಅದಾಗಿದೆ ಸರ್?
ನೋಡಿ, ನಾನು ಇವಾಗಲೇ ತಮಗೆ ಹೇಳಿದಂಗೆ ಲೋಕಾಯುಕ್ತಕ್ಕೆ ಇರೋದು ಎರಡೇ ಎರಡು ಅಧಿಕಾರ. ಎರಡನೇ ಅಧಿಕಾರದ ಬಗ್ಗೆ ನಾವು ಮಾತಾಡಿದ್ದೇವೆ, ಭ್ರಷ್ಟಾಚಾರದ ವಿರುದ್ಧ ವಿಚಾರಣೆ ಮಾಡೋದು.
ಹೌದು ಹೌದು
ಮೊದಲನೇ ಇದು ಆಡಳಿತೆಯಿಂದ ಜನರಿಗಾಗುವಂಥ ಅನ್ಯಾಯಕ್ಕೆ ಪರಿಹಾರ ಕೊಡಿಸೋದು. ಇದು ಬಹಳ ದೊಡ್ಡ ಮಟ್ಟದಲ್ಲಿ ಆಗ್ತಾ ಇದೆ ಇವತ್ತು ಜನರಿಗೆ ಅನ್ಯಾಯ. ಆದರೆ ಕೆಲವು ಒಂದು ಮೂರು ನಾಲ್ಕು ಉದಾಹರಣೆ ನಿಮ್ಮ ಮುಂದೆ ಇಡ್ತೇನೆ, ಜನರಿಗೆ ಗೊತ್ತಾಗಲಿ. ಲೋಕಾಯುಕ್ತ ಅನ್ನೋದು ಬರೀ ಭ್ರಷ್ಟರ ವಿರುದ್ಧ ಹೋರಾಟ ಮಾಡೋದು ಮಾತ್ರ ಅಲ್ಲ, ಮತ್ತು ಆಡಳಿತೆಯ ಬಗ್ಗೆ, ಜನರಿಗಾಗುವಂಥ ಅನ್ಯಾಯದ ಬಗ್ಗೆ ಹೋರಾಟ ಮಾಡುವಂಥದ್ದು ಸಂಸ್ಥೆ. ಎರಡು ಸಾವಿರದ ಎಂಟರಲ್ಲಿ ಬಾಗಲಕೋಟೆಯಿಂದ ಗಂಡ ಹೆಂಡತಿ ಟೈಲರ್ ಪ್ರೊಫೆಷನ್ನಲ್ಲಿ ಅವರೊಂದು ಆರು ತಿಂಗಳ ಮಗುವನ್ನು ಕರ್ಕೊಂಡು ಬರ್ತಾರೆ. ಏನಪ್ಪ ಸಮಸ್ಯೆ ಅಂತ ಕೇಳಿದರೆ, ಈ ಮಗು ನೋಡೋಕ್ಕೆ ಚೆನ್ನಾಗಿ ಇದೆ, ಈ ಮಗುವಿಗೆ ಗುದದ್ವಾರ ಇಲ್ಲ, ರೆಕ್ಟಮ್ ಇಲ್ಲ, ತಿನ್ನುವುದು ಬಾಯಲ್ಲಿ, ಹೊರಗೆ ತರುವುದು ಬಾಯಲ್ಲಿ. ಬಾಗಲಕೋಟೆ ಡಾಕ್ಟ್ರ್ ಹೇಳ್ತಾರೆ, ಬೇಸರ ಮಾಡ್ಕೊಳ್ಬೇಡಿ, ಈ ಮಗುವನ್ನು ಒಂದು ಸುಸಜ್ಜಿತ ಆಸ್ಪತ್ರೆಗೆ ಕರ್ಕೊಂಡೋಗಿ ಅಲ್ಲಿ ಮಕ್ಕಳ ತಜ್ಞ ಮಗುವನ್ನು ಆಪರೇಷನ್ ಮೂಲಕ ಸರಿ ಮಾಡಿಕೊಡ್ತಾನೆ ಅಂತ. ಆ ಮಗುವನ್ನು ಕರ್ಕೊಂಡು ಅವರು ಒಂದು ಸರ್ಕಾರಿ ಮೆಡಿಕಲ್ ಕಾಲೇಜ್ ಆಸ್ಪತ್ರೆಗೆ ಹೋಗ್ತಾರೆ. ಅಲ್ಲಿ ಮಕ್ಕಳ ತಜ್ಞ ಮಗುವನ್ನು ಪರೀಕ್ಷೆ ಮಾಡ್ತಾನೆ, ಎಲ್ಲ ಸರಿ ಮಾಡಿ ಕೊಡ್ತಾನೆ, ಒಂದಿಷ್ಟು ಖರ್ಚಾಗ್ತದೆ ಅಂತಾನೆ. ಖರ್ಚು ಖರ್ಚಲ್ಲ, ಲಂಚ. ಗಂಡ ಹೆಂಡತಿ ಗೊತ್ತಿತ್ತು ಪರಿಸ್ಥಿತಿ ಏನಿದೆ ಅಂತ, ಸ್ವಲ್ಪ ಹಣ ಸಾಲಾಗಿಲ್ಲ ಮಾಡಿ ತಗೊಂಡು ಹೋಗಿದ್ರು. ಅದನ್ನು ಮೇಜಿನ ಮೇಲೆ ಇಡ್ತಾರೆ. ವೈದ್ಯ ಲೆಕ್ಕ ಹಾಕ್ತಾನೆ, ಏ ಈ ಮೊತ್ತಕ್ಕೆ ನಾನು ಪಕ್ಕದಲ್ಲಿ ಒಂದು ಸಂಧಿ ಮಾಡಿಕೊಡ್ತೇನೆ, ಮಲ ಅದರಿಂದ ಹೊರಗೆ ಹೋಗ್ತದೆ, ಮಗು ಒಂದು ಬ್ಯಾಗ್ ಹಾಕ್ಕೊಂಡಿರ್ಬೇಕು, ಜೀವನ ಪರ್ಯಂತ ಇದು ಹಾಕ್ಕೊಂಡಿರ್ಬೇಕಂತ. ಅದನ್ನು ಯಾಕೋ ನಂಬದೆ ಆ ಹಣ ವಾಪಸ್ ಪಡ್ಕೊಳ್ತಾರೆ. ಅಲ್ಲಿಂದ ಮಗುವನ್ನು ಕರ್ಕೊಂಡು ಲೋಕಾಯುಕ್ತಕ್ಕೆ ಬಂದರು. ನಮ್ಮ ಅಧಿಕಾರಿಗಳು ಆ ಮಗುವನ್ನು ಸರ್ಕಾರಿ ಆಸ್ಪತ್ರೆಗೆ ಕರ್ಕೊಂಡು ಹೋಗಿಲ್ಲ, ಹಳೆ ಏರ್ಪೋರ್ಟ್ ರೋಡಲ್ಲಿರುವಂಥ ಮಣಿಪಾಲ ಆಸ್ಪತ್ರೆಗೆ ಕರ್ಕೊಂಡು ಹೋದರು. ಅಲ್ಲಿ ಅವ್ರನ್ನ ಪರಿಚಯ ನನಗಿತ್ತು, ನನ್ನ ಚಿಕಿತ್ಸೆ ಅಲ್ಲೇ ಆಗ್ತಾಯಿತ್ತು. ಅಲ್ಲಿ ಮಗುವಿಗೆ ನಾವು ಬೇಡ್ಕೊಂಡ್ವಿ, ಈ ವೈದ್ಯರ ಹತ್ರ, ಈ ಮಗುವಿಗೆ ಒಂದು ಭವಿಷ್ಯ ಕೊಡಿ, ನಮ್ಮ ಹತ್ರ ಕೊಡೋಕ್ಕೆ ಹಣ ಇಲ್ಲ ಅಂತ. ಆಪ್ರೇಷನ್ ಮಾಡಿದರು. ಆ ಮಗು ಇವತ್ತು ಹದಿನಾರು ವರ್ಷದ ಹೆಣ್ಮಗಳು, ಎಸ್ ಎಸ್ ಎಲ್ ಸಿ ಕಲಿತಾ ಇದ್ದಾಳೆ. ಮೊನ್ನೆ ಹದಿನಾರನೇ ವರ್ಷದ ಹುಟ್ಟುಹಬ್ಬ, ಮಗುವನ್ನು ಮೊನ್ನೆ ಅಕ್ಟೋಬರಲ್ಲಿ ಮನೆ ಕರ್ಕೊಂಡು ಬಂದಿದ್ದರು, ಮಗುವಿಗೆ ಆಶೀರ್ವಾದ ಮಾಡಿ ಅಂತ. ಎಷ್ಟೊಂದು ಖುಷಿ ಆಗ್ತದೆ ನೋಡಿ.
ನಿಜವಾಗ್ಲೂ
ಆ ವೈದ್ಯ ದೇವರನ್ನು ಬೇಡ್ಕೊಂಡಿರಬೇಕು, ನನಗೆ ವಿದ್ಯೆ ಕೊಡಿ, ನನ್ನನ್ನು ಮಕ್ಕಳ ತಜ್ಞನಾಗಿ ಮಾಡಿ, ನನ್ನನ್ನು ಸ ನನಗೊಂದು ಸರ್ಕಾರಿ ಕೆಲಸ ಕೊಡಿಸಿ ಅಂತ. ಎಲ್ಲ ಕೊಟ್ಟರು ದೇವರು. ಇಲ್ಲಿ ಒಂದು ಆರು ತಿಂಗಳ ಮಗು ಬರ್ತದೆ, ಆ ಮಗುವಿಗೆ ಭವಿಷ್ಯ ಕೊಡುವಂಥ ಶಕ್ತಿ ಆತನಲ್ಲಿತ್ತು. ಆದರೆ ದುರಾಸೆ ಬಿಟ್ಟಿಲ್ಲ. ಎಂಥ ವ್ಯಕ್ತಿಗಳನ್ನು ಆಗ್ತೇವೆ ನೋಡಿ. ಹ್ಞೂ
ನಿಜವಾಗ್ಲೂ ಆ ಟೈಮಲ್ಲಿ ನಿಮ್ಮದೊಂದು ಆ ಆ ಒಂದು ಸಹಾಯ ನಿಜವಾಗ್ಲೂ ಎಷ್ಟು ನಿಜವಾಗಿ ಕಣ್ಣೀರು ಬರಿಸುವಂಥ, ಕಣ್ಣೀರು ಒರೆಸುವಂಥ ವಿಚಾರ ಸರ್.
ನನ್ನ ನನ್ನ ಮಾತ್ರ ನಾನು ಅದೇ ನನ್ನ ನನಗಿಂತ ಜಾಸ್ತಿ ನನ್ನ ಅಧಿಕಾರಿಗಳದ್ದು. ಎಷ್ಟೊಂದು ಮಗ ನೋಡಿ, ಅವ ಹಿರಿಯ ಅಧಿಕಾರಿ ಒಬ್ಬ ಪ್ರಾಮಾಣಿಕನಾಗಿದ್ದರೆ ಅವರಿಗೂ ಭಾಳಷ್ಟು ಇದು ಮಾಹಿತಿ ಬರ್ತದೆ.
ಕೆಲ್ ಕೆಲಸ ಮಾಡಬೇಕು, ಒಳ್ಳೇದು ಮಾಡಬೇಕು ಅಂತ ಹೇಳ್ಬೋದು.
ಹೌದು, ಎಲ್ಲಿ ಇವ್ರನ್ನ ಸರ್ಕಾರಿ ಆಸ್ಪತ್ರೆಗೆ ತಗೊಂಡೋಗಿ ತಗೊಂಡು ಹೋಗಬಾರ್ದು ಅಂತ ನಾನು ಹೇಳಿಲ್ಲ, ಅವರೇ ಮಾಡಿದ್ದು. ಅವ್ರಿಗೆ ಗೊತ್ತಿತ್ತು ಅದು ಕೆಲಸ ಬೇಗನೆ ಆಗಬೇಕಾದ್ರೆ ಇಂಥ ಜಾಗಕ್ಕೆ ಹೋದರೆ ಆಗ್ತದೆ. ಇಲ್ಲಿ ನಮಗೂ ಫೋನ್ ಮಾಡಿ ಹೇಳ್ಬೋದಿತ್ತು ಆ ಡಾಕ್ಟ್ರಿಗೆ ಮಾಡ್ರಿ ಅಂತ.
ಹೌದಾ, ಹೌದು.
ಬೇಡ, ಇಲ್ಲಿ ಮಾಡಿಸ್ಕೊಟ್ಟೆವು. ಇವತ್ತು ಹದಿನಾರು ವರ್ಷದ ಹೆಣ್ಮಗಳು, ನಾನು ಆಮೇಲೆ ಫೋಟೋ ತೋರಿಸ್ತೇನೆ ನಿಮಗೆ. ಅದೇ ಎಂತ ಎಷ್ಟೊಂದು ಖುಷಿ ಕೊಡ್ತಾ ಇದೆ ಆ ಮಗುವಿನ ಫ್ಯೂಚರ್ ನೋಡಿ. ದೊಡ್ಡವಳಾದ್ಮೇಲೆ ಬ್ಯಾಗ್ ಹಾಕ್ಕೊಂಡು ತಿರುಗ್ತಾ ಇದ್ರೆ ಎಲ್ಲಿ ಯಾರು ಮದುವೆ ಮಾಡ್ಕೊಳ್ತಾರೆ?
ಎಷ್ಟು ಎಷ್ಟು ಕ ಎಂಥ ಒಂದು ಅದೊಂದು ದುಸ್ಥಿತಿ ಅಂತ ಆಗಿಬಿಡ್ತದೆ.
ಹೌದು,
ಆ ಥರ ಆದರೆ ಅದೇ ನೋಡಿ ಈಗ ಎಷ್ಟು ಒಂದು
ಈ ಅದೇ ರೀತಿ ಇನ್ನೊಬ್ಳು ಮಹಿಳೆ ಬರ್ತಾರೆ, ಎಂಬತ್ತು ಎಂಬತ್ತೈದು ವರ್ಷಕ್ಕೂ ಜಾಸ್ತಿ ವಯಸ್ಸಿನ ಮಹಿಳೆ. ಏನಪ್ಪ ಸಮಸ್ಯೆ ಅಂತ ಕೇಳಿದರೆ, ಸ್ವಾಮಿ ನನಗೆ ಆದಾಯ ಇಲ್ಲ, ಒಬ್ಬ ಮಗ ಮುಂಬೈಯಲ್ಲಿ ಕೆಲಸ ಮಾಡ್ತಾನೆ, ತಿಂಗಳಿಗೆ ಇನ್ನೂರೈವತ್ತು ರೂಪಾಯಿ ಮನಿ ಆರ್ಡರ್ ಮಾಡ್ತಾನೆ, ಪೋಸ್ಟ್ಮ್ಯಾನ್ ಇಪ್ಪತ್ತೈದು ರೂಪಾಯಿ ಕೇಳ್ತಾನೆ, ಹತ್ತು ಪರ್ಸೆಂಟ್ ಕೊಡದೇ ಇದ್ದರೆ ಮೂರು ಸಲ ಮನೆಗೆ ಬಂದೆ ಅಡ್ರೆಸ್ ಸಿಗಲಿಲ್ಲ ಅಂತ ವಾಪಸ್ ಕಳಿಸ್ತಾನೆ. ವಾಪಸ್ ಮಗನಿಗೆ ಎಂದೂ ಹೋಗಿಲ್ಲ. ಆಯ್ತಲ್ಲ, ಬೇರೆ ದಾರಿ ಇಲ್ಲದೆ ನನ್ನ ಹತ್ರ ಬಂದು ಲೋಕಾಯುಕ್ತ. ನನಗೆ ಅಧಿಕಾರ ಇರಲಿಲ್ಲ, ಯಾಕೆಂದರೆ ಆತ ಪೋಸ್ಟ್ಮ್ಯಾನ್ ಕೇಂದ್ರ ಸರ್ಕಾರದ ನೌಕರ. ಅದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗೆ ಕಾಂಟ್ಯಾಕ್ಟ್ ಮಾಡಿದವರೆಲ್ಲ ಆಗಲ್ಲ ಅಂತ ಹೇಳಿದ್ರು, ಸಮಯ ಇಲ್ಲ, ಆಫೀಸರ್ ಇಲ್ಲ, ಹಾಗೆ ಹೀಗೆ ಹೇಳಕ್ಕೆ ಶುರು ಮಾಡಿ.
ನೀವು ಲೋಕಾಯುಕ್ತದಲ್ಲಿ ಇರುವಾಗ ಇರುವಾಗ ಅವ್ರು ಸಮಯ ಇಲ್ಲ ಅಂತ ಹೇಳುದು.
ಹೌದು, ಲೋಕಾಯುಕ್ತಲ್ಲಿದ್ದಾಗ. ಹಾಂ ಹಾಂ ಆಮೇಲೆ ಯಾಕೆ ನಿಮಗೊಂದು ಪೊಲೀಸ್ ಸಂಸ್ಥೆ ಇದೆ, ನೀವೇ ಮಾಡಿಬಿಡಿ ಅಂತ. ಅದು ಕೊನೆಗೆ ಏನಾಗಲಿ ಅವರನ್ನು ನಮ್ಮ ಅಧಿಕಾರಿಗಳನ್ನ ಕೇಳಿದೆ, ಅವ್ರು ಸರ್ ಬಿಡ್ರಿ ಸರ್ ನಾವು ಮಾಡಿಸ್ತೇವೆ ಅಂತ ಹೇಳಿದ್ರು. ಹೋದರು, ಏನೋ ಹೇಳಿರ್ಬೇಕು, ನಿನ್ನನ್ನು ಆ ಕೇಸಲ್ಲಿ ಹಾಕ್ತೇವೆ, ಮರ್ಡರ್ ಕೇಸಲ್ಲಿ ಹಾಕ್ತೇವೆ ಏನೋ ಹೇಳಿರ್ಬೋದು, ನಂಗೆ ಗೊತ್ತಿಲ್ಲ ಏನಂತ.
ಹೌದು ಹೌದು ಹೌದು
ಆಯಿತು, ಬಿಟ್ಬಿಟ್ಟ. ಆ ಮಹಿಳೆ ಒಂದು ದಿವಸ ಬಂದು ಕಾಲಿಗೆ ಅಡ್ಡ ಬಿದ್ದುಬಿಟ್ಟು ನಮಸ್ಕಾರ ಮಾಡ್ತಾಳೆ, ಖುಷಿ ಆಯಿತು, ಏನು ಸರ್ ಇಷ್ಟು ಬೇಗನೆ ಮಾಡಿಸಿಕೊಟ್ರಲ್ಲ ಅಂತ. ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಅಂದಿನ ಪ್ರಧಾನಮಂತ್ರಿ ದಿವಂಗತ ರಾಜೀವ್ ಗಾಂಧಿಯವರು ಬಹಿರಂಗವಾಗಿ ಹೇಳಿದಂಥ ಮಾತು, ಅಂದು ಸರ್ಕಾರ ಅಭಿವೃದ್ಧಿ ಕೊಟ್ಟಂಥ ಒಂದು ರೂಪಾಯಲ್ಲಿ ಕೊನೆಯ ಹಂತಕ್ಕೆ ಹೋದದ್ದು ಬರೀ ಹದಿನೈದು ಪೈಸೆ ಮಾತ್ರ, ಒಂದು ರೂಪಾಯಲ್ಲಿ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿದ್ದೇವೆ, ದುರಾಸೆ ಕಮ್ಮಿ ಆಗಿಲ್ಲ. ನೂರು ರೂಪಾಯಲ್ಲಿ ಹದಿನೈದು ಪೈಸೆ ಹೋಗ್ಬೋದು ಇವತ್ತು. ಇದನ್ನು ನೋಡಿಕೊಂಡು ನಾವು ಏನು ಪಾಠ ಕಲಿಬೇಕು? ಈ ದುರಾಸೆಗೆ ಮದ್ದಿಲ್ಲ, ಎಲ್ಲ ರೋಗಕ್ಕೂ ಮದ್ದಿದೆ, ದುರಾಸೆಗೆ ಇಲ್ಲ. ಒಂದೇ ಒಂದು ಮದ್ದು, ನಮ್ಮ ಹಿರಿಯರು ಕಟ್ಟಿದಂಥ ಮೌಲ್ಯ ತೃಪ್ತಿ. ಅದನ್ನು ಅಂಗಡಿಯಿಂದ ಖರೀದಿ ಮಾಡಬೇಕಾಗಿಲ್ಲ. ಹಿಂದೆ ನಮ್ಮ ಪೋಷಕರು ನಮ್ಗೆ ಹೇಳ್ತಾ ಇದ್ರು, ತೃಪ್ತಿ ಅಂದರೆ ಏನು, ಅದು ಏನು, ಯಾಕಿರಬೇಕು ಯಾಕಿರಬಾರ್ದು ಅಂತ. ಇವತ್ತು ಪೋಷಕರೆಲ್ಲ ಬ್ಯುಸಿಯಾಗಿರ್ತಾರೆ ಆಫೀಸ್ ಕೆಲಸದಲ್ಲಿ, ಮಕ್ಕಳಿಗೆ ಬುದ್ಧಿ ಬಾರದೆ ಇರುವವರಿಲ್ಲ. ಅವ್ರಿಗೊಂದು ಐಫೋನ್ ಕೊಟ್ಟಿರ್ತಾರೆ, ಅವ್ರ ಐಫೋನಲ್ಲೇ ಇರ್ತಾರೆ. ಶಾಲೆಗೆ ಹೋದಾಗ ನನ್ನ ಕಾಲದಲ್ಲಿ ನೀತಿ ಪಾಠ ಅಂತ ಇತ್ತು, ಮಾರಲ್ ಸೈನ್ಸ್ ಅಂತ. ಇವತ್ತು ಅದೂ ಇಲ್ಲ. ಯಾರು ಮಕ್ಕಳಿಗೆ ಹೇಳ್ಕೊಡುವವರು? ತೃಪ್ತಿ ಅಂದರೆ ಒಂದು ಹಂತಕ್ಕೆ ಕೆಲಸ ಸಿಕ್ತು, ಡಿಗ್ರಿ ಬಂತು, ಇನ್ನೇನು ಬೇಡ, ನಾನು ಸನ್ಯಾಸಿ ಆಗ್ತೇನೆ ಅಂತಲ್ಲ. ಎಲ್ಲರಲ್ಲೂ ಆಕಾಂಕ್ಷೆ ಅನ್ನೋ ಗುಣ ಇರಬೇಕು, ಆ್ಯಂಬಿಷನ್. ದೊಡ್ಡ ಹುದ್ದೆಗೆ ಹೋಗಬೇಕು, ಶ್ರೀಮಂತನಾಗಬೇಕು, ಕೋಟ್ಯಾಧೀಶನಾಗಬೇಕು, ಏನೂ ತಪ್ಪಿಲ್ಲ. ಆದರೆ ಕಾನೂನು ಚೌಕಟ್ಟಲ್ಲಿ. ಇನ್ನೊಬ್ಬನ ಜೇಬಿ ಕೈ ಯಾಕೆ ಶ್ರೀಮಂತನಾದರೆ ನೀವು ಎಂದೂ ಸಂತಸದಲ್ಲಿರಲ್ಲ.
ಹೌದು. ಕೊನೆಯದು ನಮ್ಮ Ayush TV ಚಾನಲ್ನ ವೀಕ್ಷಕರಿಗೆ ನಿಮ್ಮ ಒಂದು ಮಾತು.
ವೀಕ್ಷಕರೇ, ನಿಮಗೂ ನಿಮ್ಮ ಕುಟುಂಬಕ್ಕೂ ದೇವರು ಒಳ್ಳೇದು ಮಾಡಲಿ. ಈ ವಿ ಸ Ayush TV ಚಾನೆಲನ್ನು ನೋಡ್ತಾ ಇರಿ ಅಂತ ಕೇಳ್ಕೊಳ್ತಾ ನಿಮಗೆ ನಿಮ್ಮ ಭವಿಷ್ಯ ಒಳ್ಳೆಯದಾಗಲಿ ಅಂತ ದೇವರಲ್ಲಿ ಬೇಡ್ಕೊಳ್ತಾ ಇದ್ದೇನೆ. ಧನ್ಯವಾದಗಳು.
ಮಾನ್ಯ ಸನ್ಮಾನ್ಯ ಸಂತೋಷ್ ಹೆಗಡೆ ಅವರಿಗೂ ವಿಶೇಷ ವಿಶೇಷವಾದ ಧನ್ಯವಾದಗಳು. ನಮಸ್ತೆ ಸರ್.
ನಮಸ್ಕಾರ.